Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ನಮ್ಮ ಅಕ್ಕನ ಮನೆಗೆ ಹೋಗಿದ್ದ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಕಂಟಿನ್ಯೂ ವ್ಲಾಗ್ ಇದು.
ಕೊಡು.
ಇವತ್ತು ಅಕ್ಕನ ಮನೆಯಲ್ಲಿ, ಅಂದರೆ ಅಕ್ಕನ ಊರಲ್ಲಿ ಒಂದು ದೇವಸ್ಥಾನದ ಓಪನಿಂಗ್ ಇತ್ತು.
ಹಿಡ್ಕಮನೆ ಬುಟ್ಟಿ
ಅದಕ್ಕೋಸ್ಕರ ಎಲ್ಲರೂ ಕೂಡ ಹೊರಟಿದ್ವಿ. ಭಾವ, ಅತ್ತೆ, ಅಕ್ಕನ ಮಕ್ಕಳು ಎಲ್ಲರೂ ಕೂಡ ಫಸ್ಟೇ ಹೋಗಿದ್ರು.
ಹಿಡ್ಕ ಗಟ್ಟಿಗೆ ನೋಡು ಅಮ್ಮನ.
ನಾನು ಮತ್ತು ಅಕ್ಕ ನಿಧಾನಕ್ಕೆ ಹೋಗೋಣ ಅಂತೇಳಿ ಹೋಗ್ತಿದ್ವಿ. ಇವಾಗ ನಾವು ಬೈಕಲ್ಲಿ ಹೋಗ್ತಾ ಇದ್ದೀವಿ ದೇವಸ್ಥಾನದ ಹತ್ರ. ಹಳ್ಳಿ ಕಡೆ ನೇಚರ್ ಅಂದರೆ ಯಾವಾಗಲೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಲ್ವಾ? ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿ ಕಾಣಿಸ್ತಾ ಇರೋದು ರೇಷ್ಮೆ ಮನೆ. ನಮ್ಮ ಅಕ್ಕ ಅವರು ರೇಷ್ಮೆ ಮನೆನ ಮಾಡ್ಕೊಂಡಿದ್ರು. ಊರಲ್ಲಿ ಮಾರಮ್ಮನ ದೇವಸ್ಥಾನ ಅಂತೆ ಪುಟ್ಟದಾಗಿ ಒಂದು ಗುಡಿ ಕಟ್ಟಿದ್ರು. ಅದನ್ನು ಸಿಂಪಲ್ಲಾಗಿ ಓಪನಿಂಗ್ ಇಟ್ಕೊಂಡಿದ್ರು.
ಕೆಲಸ ಮಾಡ್ತಿದ್ದೆ, ಒಂದು ಬಂದಿಲ್ಲ.
ಇವಾಗ ಅಲ್ಲಿಗೆ ಬಂದಿದ್ದೀವಿ ದೇವಸ್ಥಾನದ ಹತ್ರ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಶೇರ್ ಮಾಡಿ. ವಿಡಿಯೋನ ನೋಡಿ
ಮೂರು ಕೈ
ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.
ಯಾಕೆ ಎತ್ತೈತೆ ಮೊದ್ಲು? ಅವ್ರ ತಾತ ಬಂತು ಕಳ್ಸು. ಅಲ್ಲಿ ಹೋಗಲ್ಲ ಐತಂತ ಅದ. ಅಲ್ಲಿ ಹೋಗ್ ನಿಮ್ ತಾತಂತಕ್ಕೆ ಅಲ್ಲಿ.
ಓಂ ಸತ್ಯಯೋರಾವೃಣಿಮಃ
ನಾನು ಆರು ಗಂಟೆಗೆ ಐದು ಗಂಟೆಗೆ ಎದ್ದು
ಓಂ ತಸ್ಯಾಮಿಷ್ಟಂ ಬ್ರಹ್ಮಃ ತನ್ನ ಭವತ್ವಂ ಬ್ರಹ್ಮಃ ಬೃಹಸ್ಪತಿಃ ತನ್ನ ವಿಷ್ಣುರುಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ಬ್ರಹ್ಮಾಸಿ ಬ್ರಹ್ಮೋದಿಶ್ಯಾಮಿ ಸರ್ವೋದಿಶ್ಯಾಮಿ ಸತ್ಯಮದಿಶ್ಯಾಮಿ. ಓಂ ಶಾಂತಿ ಶಾಂತಿ ಶಾಂತಿ.
ರೆಡಿಯಾಗಿ
ಅಲ್ಲಿ ಚಕ್ರದ ಹತ್ರ ಅನ್ನ ಹಾಕ್ತಾರೆ ಅವ್ರಿಗೆ. ಕೈ ತಗೊಳ್ಳಿ. ಹೇಳಿ ನೀರು. ಅಪವಿತ್ರ ಪವಿತ್ರ ಪುಂಡರೀಕಾಕ್ಷ ಸರಸ್ವತಿ ಆಪೋ ಆಪೋ ಜನೇತಾಜನಃ ತಸ್ಮಾತ್ ಆಯುರಾರೋಗ್ಯ
ನಿಂತ್ಕೊಂಡ್ ನೋಡಿಲ್ಲಯ್ಯ.
ಈ ಕಡೆ ನಿಂತ್ಕೊಳ್ಳಿ. ಪೂರ್ವ
ಸ್ನಾನ ಮಾಡೋಣ.
ಓಂ ತಸ್ಯ ಮಾನಸೇಭ್ಯಃ ಶಾಂತಿರಸ್ತು ಪುಷ್ಟಿರ್ವಡಿರಿ ಶಾಂತಿಃ ಪುಷ್ಟಿಸ್ತು ಶಿಷ್ಯಾಸ್ತು. ಹೇಳಿ ಅಲ್ಲಿ ಮೇಲೆ ಕೊಡು. ಶಾಂತಿಃ ಪುಷ್ಟಿಸ್ತು ಶಿಷ್ಯಾಸ್ತು. ಕೊನೆ ಅವರೇ.
ಯಾವ ಪಲ್ಲವಿ? ನಾವು ಮೊನ್ನೆ ಬಂದ್ವಿ.
ಹ್ಞೂ ಮಕ್ಕಳು.
ಅಣ್ಣ, ನೀರಲ್ಲಿ ಇಟ್ಕೋಬೋ. ಓಂ ಇವಂ ವಸ್ತ್ರಾಣಿ ವಸ ವಸಾಪೇ ವೋ ರಕ್ಷಿತ್ರಾಮಂತವೋ ಸರ್ಗಾಃ ಅವಾತಿರುತಮೃತಾನಿ ವಿಶ್ವಾರುತೇನ ಮಿತ್ರಾವರುಣಾಸುತೇತೆ ಸ್ವಾಹಾ. ಮಿತ್ರಾವರುಣಾಭ್ಯದನ್ನೋಮ ಯಾಃ ಫಲೇಚ ಸಂತಿಶೌಷು ಪೂರ್ಣಾಹುತಿ ಹೋಮಾಂಗ ಫಲಹೋಮೇ ವಿನಿಯೋಗಃ. ಓಂ ಯಾಃ ಫಲನೀರ್ಯಾ ಪರಾ ಪುಷ್ಪಾ ಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಭೂತಾಸ್ತಾನಾ ಮುಂಚಂತಂ ಸ್ವಾಹಾ. ಓಷಧೇಭ್ಯದನ್ನೋಮ. ಓಂ ಓಷಧಯಃ ಸಂವದಂತಿ ಸೋಮೇನ ಸಹ राज्ञा ಯಸ್ಮೈಕಂ ಬ್ರಾಹ್ಮಣಸ್ಸಂ ರಾಜನ್ ಪಾರಯಾಮಸೆ ಆಶ್ರಮೇಣ ಸವತ್ಮಾನವೇಷ್ಟಮಸಮಸ್ಯಂಚ ಹಿರಣ್ಯೇನ ಸವಿತಾ ರಥೇನ ದೇವೋ ಯಾತಿ ಪುನಃ ಪಶ್ಚಿಂ ಸ್ವಾಹಾ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ಬರೋ ಕಡೆಗೆ.
ಯೋ ರುದ್ರೋ ಅಗ್ನಿಸ್ಮೈ ರುದ್ರಾಯ ನಮೋ ಅಸ್ತು. ತಮಷ್ಟಹಿ ಅಸ್ತಿ ಸುಸುತನ್ವಾಯೋ ವಿಶ್ವಸ್ಯ ಸೇತುವೇಶಸ್ಯ ಯಕ್ಷ್ವಾಮಹೇ ಸೋಮನಸಾಯ ರುದ್ರನ್ನಮೋ ಬಿರ್ದೇವಸಮಸ್ಯ ಸಸ್ತುಮಿವಚಂತಾ ಶ್ರೀರಾಮನ ಸ್ವಾಭಾವಸಮಕೃತ ಅತ್ರಾಸಕಾ ಸತ್ಯಾನಿ ಜಾನತೆ ಭದ್ರೇಶಾಂ ಲಕ್ಷ್ಮೀ ನಿಹಿತಾದಿವಾಸೆ.
ಕೊಡು. ತಡಿಯ.
ಓಂ ಅಮೀವಃ ವಾ ಅಸ್ತೋಸ್ಮೈ ವಿಶ್ವಾರುಪಾಣ್ಯ ವಿಷನ್ನ ಸಖಾ ಸುಚೇವಯೇತಿನಃ. ಓಂ ಓಷಧಯಃ ಸಮ್ಮದಂತಿ ಸೋಮೇನ ಸಾರಾಜ್ಞಾ ಯಸ್ಮೈತ್ಸಂ ಬ್ರಾಹ್ಮಣಸ್ಸಂ ರಾಜನ್ ಪಾರಯಾಮಸಿ ಸ್ವಾಹಾ. ಓಷಧೇಭ್ಯದನ್ನಮೋ ದಾಮಂತಾನಿ ಆಪೋ ಜಹತಿ ಪೂರ್ಣಾಹುತಿ ಹೋಮಾಂಗಾಚ ಹೋಮಿ ನಿಧಾಯೇಕಂ they ಪಂಚೌಷಧೋ ದ್ವಾದಶಂ ಸಂವಿಲಂ ಪೂರಯಿತ್ವಾ. ಓಂ ಜಾತವೇದಸೇ ಸುರವಾಮ ಸೋಮಮಃ ಶ್ರೀಯತೋ ವಿದಹಾತಿ ವೇದಃ ಸನಃ ಪಶುರ್ಗಾಣಾಗ್ನಿಃ ಜಾತವೇದಃ ಸಿಂಧುರ್ನನಾವ ದುರಿತಾಧಿಪರ್ಷಿ ಅಗ್ನೇ ಅತ್ರಿಮನ್ಮನಸಾ ಗೃಣಾನಾ ಅಸ್ಮಾಕಂ ಭವತಿ ತನೂನಾ ಪೃತನಾಚಿತಕಂ ಸಾಮಾನಮುಗ್ರಮಗ್ನಿಗಂ ಹೇ ಪರಮಾಸುರಸ್ತಾತ್ ಶ್ಯಾಮದ್ದೇವ ಶತ್ರು ಯಥಾಮಾ ಪರಾ ಭೋಜನಾನಿಯಂ ಭೌರ್ಭುವಸ್ವಃ ಪೂರ್ಣಾಹುತಿಮುತ್ತಮಾನ್ ಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವ.
ಇರು ಮಗನೇ, ಇರು ಮಗನೇ.
ನಮಸ್ಕಾರಾಂ ಸಮರ್ಪಯಾಮಿ. ನಮಸ್ಕರೋಮಿ. ಆರಾಧಯಿತಾಭ್ಯ ನಮಃ. ಪುನಃ ಪೂಜಾಂ ಪೂಜಾ ಚಕ್ರ ಚಾಮರಾಜ ಶ್ರೀ ಮಹಾಮಂತ್ರಂ ಕರಿಷ್ಯೆ. ಶ್ರೀ ಅಚ್ಯುತಾಯ ಮಹಾನಂತ ಬೃಹಸ್ಪತಿ ಪ್ರಭೂತಾಸ್ಥಾನ. ತಟ್ಟೆ ಮುಟ್ಟಬಾರ್ದು, ನೆಲ ಮುಟ್ಟಿ ನಮಸ್ಕಾರ ಮಾಡಬೇಕು.
ಪೂಜೆ ಎಲ್ಲ ಆಯಿತು. ಇವಾಗ ಊರವರೆಲ್ಲ ಇಲ್ಲಿ ಕೂತಿದ್ದಾರೆ.
ತಗ ಚೊಲ್ಲೆತ್ತು ಗಟ್ಟೆ ಹಿಡ್ಕ.
ನೀನುವೇ ಕಾಲು ಅಲ್ಲಾಡ್ಸಿ ಗಟ್ಟಿ ಹಿಡ್ಕ.
ಇನ್ನು ಪ್ರಸಾದ ಅಂತ ಹೇಳ್ಬಿಟ್ಟು ಪಲಾವು, ಮೊಸರು, ಪಾಯಸ ಮಾಡಿದರು. ಸೊ ಅಲ್ಲೇ ಟಿಫನ್ ಮುಗಿಸ್ಕೊಂಡ್ವಿ. ಟಿಫನ್ ಅಂತೂ ಆಯಿತು. ನೆಕ್ಸ್ಟು ನಾವೀಗ ಹೊರಡ್ತಾ ಇರೋದು ಇಲ್ಲಿಂದ ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ನಾವು ರಾಮನಾಥಪುರ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆಲ್ರೆಡಿ ಮನೆಗೆ ಬಂದು ಮನೆ ಕೆಲಸ ಮಾಡಿ ಹೊರಡೋ ಅಷ್ಟರಲ್ಲೇ ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು.
ನೀರೇ ಇಲ್ಲ.
ಎಲ್ಲ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ ಬಸ್ ಸ್ಟ್ಯಾಂಡಲ್ಲಿ. ನೆಕ್ಸ್ಟು ಅಲ್ಲಿಂದ ಹೊರಟ್ವಿ ರಾಮನಾಥಪುರ. ರಾಮನಾಥಪುರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಇವಾಗ ಸಿಕ್ಕಾಪಟ್ಟೆ ಬಿಸಿಲು ಅಂತೂ. ನಾವು ಅದರಲ್ಲೂ ಕೂಡ ದೇವಸ್ಥಾನದಿಂದ ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ ಡೈರೆಕ್ಟು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊಳೆ ಹತ್ರ ಹೋಗ್ತಾಯಿದ್ದೀವಿ. ಅದರಲ್ಲೂ ನಾವೇನು ಮಾಡಿದ್ವಿ ಅಂತಂದರೆ ಸ್ಲಿಪ್ಪರ್ನ ಇಲ್ಲೇ ಬಿಟ್ಬಿಟ್ಟು ಹೋದ್ವಿ. ಬಿಸಿಲಿಗಂತೂ ಸಿಕ್ಕಾಪಟ್ಟೆ ಕಲ್ಲೆಲ್ಲ ಸುಡ್ತಾಯಿತ್ತು. ಇನ್ನು ಹೋಗೋದು ಹೋಗಿದ್ವಿ, ಮತ್ತು ಸ್ಲಿಪ್ಪರ್ ಹಾಕೊಂಡು ಹೋಗೋದೇನಂತ ಹೇಳ್ಬಿಟ್ಟು ಹೊಳೆ ಹತ್ರ ಹೋಗ್ತಾಯಿದ್ದೀವಿ ಇವಾಗ. ಇಲ್ಲಿ ನಾವು ಅಂದ್ಕೊಂಡ್ವಿ ದೇವಸ್ಥಾನದ ಏನೋ ಪೂಜೆ ನಡೀತಾ ಇರಬೇಕು ಅಂತ, ಇದಲ್ವಂತೆ. ಏನಂತ ಅಂದರೆ ಬೇರೆ ಊರಿಂದ ದೇವ್ರನ್ನ ಕರ್ಕೊಂಬಂದು, ಅವ್ರ ಊರಿಂದ ದೇವ್ರು ಇರುತ್ತಲ್ವ, ಆ ದೇವ್ರನ್ನ ಕರ್ಕೊಂಬಂದು ಇಲ್ಲಿ ಅವರು ಮತ್ತೆ ಪೂಜೆ ಮಾಡಿಸ್ಕೊಂಡು ರಾಮನಾಥಪುರದಿಂದ ಮತ್ತೆ ಅವ್ರ ಗುಡಿಗೆ ತೊಗೊಂಡೋಗ್ತಾರಂತೆ ಅವ್ರ ಊರಿಗೆ.
ಬಿಸಿಲು ತಡೆಯಕ್ಕಾಗ್ತಿಲ್ಲ.
ಅದು ಪೂಜೆ ನಡೆಸ್ತಾ ಇದ್ದಾರೆ ಇಲ್ಲಿ. ಏನಂತ ಅಂದರೆ ಇಲ್ಲಿ ಬಂದವರು ಎಲ್ಲರೂ ಕೂಡ ಸ್ನಾನ ಮಾಡ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಾವೇನಂದರೆ ಡ್ರೆಸ್ ತೊಗೊಂಡೋಗಿರಲಿಲ್ಲ, ಮಕ್ಕಳಿಗಷ್ಟೇ ಸ್ನಾನ ಮಾಡಿಸ್ಕೊಂಬರೋಣ ಅಂತ ಹೇಳಿಬಿಟ್ಟು ಹೋಗಿದ್ವಿ. ನೋಡಿದ್ರೆ ನಾವು ಮಾಡ್ಕೊಂಡೇ ಬಿಡೋಣ ಅತ್ತಾಗೆ, ನಾವು ಬರದೇ ಬಂದಿದ್ದೀವಿ, ಮತ್ತೆ ಯಾವಾಗ ಬರ್ತೀವಿ ಅಂತ ಹೇಳಿಬಿಟ್ಟು ಹಾಗೆಯೇ ಎಲ್ಲರೂ ಕೂಡ ಸ್ನಾನ ಮಾಡಿದ್ದಾಯಿತು. ಇವಾಗ ಧ್ರುವಂತಗೂ ಮತ್ತು ಮನ್ವಿತಗೂ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಅವರಿಬ್ಬರಿಗೂ ಬಟ್ಟೆನ ತೊಗೊಂಡು ಬಂದಿದ್ದೇನೆ ನಾನು. ಇವಾಗ ಧ್ರುವನ ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಒಳಗಡೆ ಇಡ್ಸಿದ್ದೀನಿ.
ಏ ಕಲ್ಲು ಈ ಕ- ಕಲ್ಲು ಧ್ರುವ, ಈ ಕಡೆ ಹುಷಾರು ಧ್ರುವ, ನಿಧಾನಕ್ಕೆ. ನಿಧಾನ ನಿಧಾನ. ಬಟ್ಟೆ ಎಲ್ಲ ಏಯ್ ಧ್ರುವ, ಧ್ರುವ ಇಲ್ಲಿ ಬಾರ.
ಸೊ ಸ್ನಾನ ಎಲ್ಲ ಮುಗಿಸ್ಕೊಂಡ್ವಿ. ಬಿಸಿಲಿಗೆ ಅಂತೂ ಬಟ್ಟೆ ಎಲ್ಲ ಒಣಗೇ ಹೋಯ್ತು. ಹಾಗೆಯೇ ಮತ್ತು ಅಲ್ಲಿಂದ ಹೊರಟು ಬಂದ ತಕ್ಷಣ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದವನ್ನು ಕೂಡ ತಿನ್ಕೊಂಡ್ವಿ. ಯಾಕೆ ಅಂದರೆ ಆಲ್ರೆಡಿ ಟೈಮ್ ಆಗಿತ್ತು. ದೇವಸ್ಥಾನದ ಡೋರ್ನ ಕ್ಲೋಸ್ ಮಾಡಿದ್ರು. ಹಾಗೆಯೇ ಅಲ್ಲಿ ಆಂಜನೇಯನ ದೇವಸ್ಥಾನ ಇತ್ತು. ಸೊ ಗಾಳಿ ಮತ್ತು ಬೀಜ ಎಲ್ಲ ತೆಗೆದು ಎಲ್ಲ ಹಾಕಿ ಸ್ವಲ್ಪ ಹಾಗೆ ಕೈ ಮುಗಿದು ಬಂದ್ವಿ.
ಎರಡೂವರೆಗೆ ನಾವು ಕ್ಲೋಸ್ ಮಾಡಿದರೆ ನಾಲ್ಕು ಗಂಟೆಗೆ ಓಪನ್ ಮಾಡೋದಂತೆ. ಸೊ ಮೂರುವರೆ ಆಗಿತ್ತು ನಾವೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ. ವೆಯ್ಟ್ ಮಾಡಿದ್ವಿ, ಒಂದು half an hour one hour wait ಮಾಡಿದ್ವಿ. ಸೊ ದೇವಸ್ಥಾನದ ಡೋರ್ನ ಓಪನ್ ಮಾಡಿದ್ರು. ದೇವಸ್ಥಾನ ಒಳಗಡೆ ಹೋಗಿ ದರ್ಶನ ಮಾಡ್ತಾಯಿದ್ದೀವಿ ಇವಾಗ.
ಕೊಡುವ. ಚೀಟಿ ಏನು ಕೊಟ್ಟವ್ರೆ? ಏನು ಕೇಳು.
ಮತ್ತು ದೇವ್ರ ದರ್ಶನ ಎಲ್ಲ ಆಯಿತು. ರಾಮನಾಥಪುರ ದೇವಸ್ಥಾನಕ್ಕೆ ಬಂದು ನೋಡಿದ್ದಾಯಿತು. ಇವಾಗ ಅಲ್ಲಿಂದ ರಿಟರ್ನ್ ಹೊರಟ್ವಿ. ಅಲ್ಲಿಂದ ಬರ್ಬೇಕಾದ್ರೆ ಆನ್ the way ಇದು ಗೊರೂರು ಡ್ಯಾಮು ವ್ಯೂ ಹೇಗಿದೆ ಅಂತ ಹೇಳಿ ಸಂಜೆ ಆಗಿತ್ತು. ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಶೇರ್ ಮಾಡಿ. Thank you for watching.